ಶಿರಸಿ-ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು 31 ಚಾತುರ್ಮಾಸ್ಯ ವ್ರತವನ್ನ ಸಂಕಲ್ಪಿಸಿದ್ರು. ಚಾತುರ್ಮಾಸ್ಯ ವ್ರತ ಸಂಕಲ್ಪಿಸಿದ ಬಳಿಕ ಆಶೀರ್ವಚನ ನುಡಿದ ಶ್ರೀಗಳು, ಸಮಾಜದಲ್ಲಿ ಇಂದು ಸಾಮೂಹಿಕ ಆಚರಣೆಯಿಂದ ದೂರ ಸರಿದ ಪರಿಣಾಮ ಮನಸ್ಸುಗಳು ವಿಕೃತ ಆಗ್ತಿದೆ. ಸಣ್ಣ ಸಣ್ಣ ಸಂಗತಿಗಳಿಗೂ ಬೇಸರ ಆಗ್ತಿದೆ. ಹಳ್ಳಿಗಳಲ್ಲಿ ಸಾಮೂಹಿಕ ಆಚರಣೆ ಬಿಟ್ಟು ಹೋಗಿದ್ದಕ್ಕೆ ಕಾರಣ ಐಕ್ಯಭಾವ ಇಲ್ಲದ ವ್ಯಕ್ತಿಗಳು ಆಗಿದ್ದಾರೆ. ಧರ್ಮ ಸಂಪ್ರದಾಯ ಬಿಡುವ ಮಕ್ಕಳಿಗೆ ಪ್ರೋತ್ಸಾಹ ಮಾಡ್ತಾರೆ. 10ನೇ ತರಗತಿ ಮುಗಿಯುತ್ತಿದ್ದಂತೆ ವಿದ್ಯಾಭ್ಯಾಸದ ಹೆಸರಿನಲ್ಲಿ ದೂರದ ಊರಿಗೆ ಕಳುಹಿಸುತ್ತಾರೆ. ಮಕ್ಕಳಿಗೆ ಧರ್ಮ ಪರಂಪರೆ ಗೊತ್ತಾಗದು. ಹಿರಿಯರಿಗೆ ಗೊತ್ತಿದ್ದರೂ ಕಳಿಸ್ತಾ ಇಲ್ಲ. ಧರ್ಮ ಪರಂಪರೆ ಬಿಟ್ಟು ಹೋಗಿದ್ದರಿಂದ ಸಮಾಜದಲ್ಲಿ ಅನೇಕ ಅನರ್ಥಗಳಾಗುತ್ತಿವೆ ಎಂದರು. ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಎಚ್.ಎಸ್. ಸಚ್ಚಿದಾನಂದ ಮೂರ್ತಿ, ಅಭಿವೃದ್ಧಿ ಮಂಡಳಿ ನಿರ್ದೇಶಕ ಎಸ್.ಎಂ. ಹೆಗಡೆ ಬಣಗಿ ಇದ್ದರು. ಇದೇ ವೇಳೆ ಹಿರಿಯ ವಿದ್ವಾಂಸ ವಿಶ್ವೇಶ್ವರ್ ಭಟ್ ಕೆರೆಕೈ, ನಿವೃತ್ತ ಪ್ರಾಧ್ಯಾಪಕ ಆರ್.ಎಸ್. ಹೆಗಡೆ ಭೈರುಂಬೆ ಅವರನ್ನ ಶ್ರೀಗಳು ಸನ್ಮಾನಿಸಿದ್ರು. ರಾಮಾನುಭವ ತಾಳಮದ್ದಳೆ ಸಪ್ತಾಹದ ಧ್ವನಿ ಮುದ್ರಿಕೆ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಯಕ್ಷಶಾಲ್ಮಲಾದ ಕಾರ್ಯದರ್ಶಿ ನಾಗರಾಜ್ ಜೋಶಿ ಸೋಂದಾ, ಆರ್.ಎನ್. ಭಟ್, ಶಂಕರ್ ಭಟ್ ಉಂಚಳ್ಳಿ, ಮಠದ ಅಧ್ಯಕ್ಷ ವಿ.ಎನ್. ಹೆಗಡೆ ಬೊಮ್ಮನಹಳ್ಳಿ ಉಪಸ್ಥಿತರಿದ್ದರು.